T V nine Expo ಮತ್ತೆ ಬಂದಿದೆ. Lifestyle automobile and furniture ಎಕ್ಸ್ಪೋನಲ್ಲಿ ಈ ಬಾರಿ ಏನೇನು ಸ್ಪೆಷಲ್, ಗ್ರಾಹಕರಿಗಾಗಿ ಏನೆಲ್ಲ ಲಭ್ಯವಿದೆ, ಜೊತೆಗೆ ಆಫರ್ಸ್, ಡಿಸ್ಕೌಂಟ್ಸ್ ಇದ್ಯಾ ಅನ್ನೋದ್ರ ಬಗ್ಗೆ ಒಂದು ಸುತ್ತು ಹಾಕೊಂಡು ಬರೋಣ. ವೆರೈಟಿ ವೆರೈಟಿ ಬ್ರ್ಯಾಂಡ್, ಭರ್ಜರಿ ಡಿಸ್ಕೌಂಟ್. ಜನಮನ್ನಣೆಯ ಟಿವಿ ನೈನ್ ಆಯೋಜಿಸಿರುವ life style automobile furniture expo ಇಂದಿನಿಂದ ಆರಂಭವಾಗಿದೆ. ಪ್ಯಾಲೇಸ್ ಗ್ರೌಂಡ್ನ ತ್ರಿಪುರವಾಸಿನಿಯಲ್ಲಿಂದು ಮೂರು ದಿನದ ಎಕ್ಸ್ಪೋ ಅದ್ಧೂರಿಯಾಗಿ ಪ್ರಾರಂಭಗೊಂಡಿದೆ. ನಟ ಅನಿರುದ್ಧ್ ಹಾಗೂ ನಟಿ ಸಂಜನಾ, ಗಿರಿಯಾಸ್ director Manish Giriya, T V nine senior V P Noble Jaikar ಎಲ್ಲರೂ ಸೇರಿ ಟೇಪ್ ಕಟ್ ಮಾಡಿ ಎಕ್ಸ್ಪೋಗೆ ಚಾಲನೆ ನೀಡಿದ್ರು. ರಾಯಲ್ ಸಿನಿಮಾದ ಜೋಡಿ ಸಂಜನಾ ಹಾಗೂ ವಿರಾಟ್ ಹೊಸ ಮಾಡೆಲ್ನ ಕಾರ್ಗಳನ್ನ ಲಾಂಚ್ ಮಾಡಿದ್ರು.
ಬಹಳ ಸಂತೋಷ ಇದೆ ಅಮ್ಮ, ತುಂಬ ಸಂತೋಷ ಇದೆ. ಆ, ಇನ್ನೂ ಒಳಗಡೆ ಹೋಗಿಲ್ಲ ನಾನು, ಆದರೆ ಇಲ್ಲಿಂದ ಏನು ಕಾಣಿಸ್ತಾ ಇದೆಯೋ, ಆಮೇಲೆ ಅದಕ್ಕೆ ಜನಗಳ ಪ್ರತಿಕ್ರಿಯೆ, ಸ್ಪಂದನೆ ಯಾವ ರೀತಿಲಿದೆಯೋ ಅದನ್ನು ನೋಡಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಟಿ ವಿ ನೈನ್ ಈ ಒಂದು ಕೆಲಸ ಮಾಡ್ತಿರೋದು ಬಹಳ ಶ್ಲಾಘನೀಯ ಅಮ್ಮ.
ಒಂದೇ ಸೂರಿನಡಿ ಎಲ್ಲಾ ರೀತಿಯ ಗೃಹೋಪಯೋಗಿ, ಆಟೋಮೊಬೈಲ್, ಎಲೆಕ್ಟ್ರಿಕ್ ಐಟಂಗಳು ದೊರೆಯುತ್ತಿವೆ. ದಸರಾ ಹಬ್ಬದ ಪ್ರಯುಕ್ತ ಭರ್ಜರಿ ಡಿಸ್ಕೌಂಟ್ಸ್ ಅಂಡ್ ಆಫರ್ಸ್ ಕೂಡ ನೀಡಲಾಗ್ತಿದೆ.
ಗಿರಿಯಾಸ್ ಮತ್ತು ಟಿವಿ ನೈನ್ ಇದು ಒಂಬತ್ತನೇ edition. From day one we have been associated. ಮತ್ತು special offers, special finance offers, gift schemes, which is exclusive only for the exhibition. This is something which we do for T V nine every year. I'm very sure that even this year we will do extremely well, and this association of T V nine and Giriya's will continue for a very long time.
Furnitures, ಅಲಂಕಾರಿಕ ವಸ್ತುಗಳು ಹಾಗೆ ಎಲ್ಲಾ ಬ್ರ್ಯಾಂಡ್ನ ಕಾರುಗಳು ರೀಸನೇಬಲ್ ಪ್ರೈಸ್ನಲ್ಲಿ ಖರೀದಿಸಬಹುದಾಗಿದೆ. ಜಸ್ಟ್ ಒಂದು ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ವಸ್ತುಗಳನ್ನ ಖರೀದಿಸುವ ಅವಕಾಶವನ್ನ ಗ್ರಾಹಕರಿಗಾಗಿ ಟಿವಿ ನೈನ್ ಒದಗಿಸಿದೆ. ಮತ್ತಿನ್ಯಾಕ್ ತಡ? ಈ ವೀಕೆಂಡ್ನಲ್ಲಿ ತ್ರಿಪುರವಾಸಿನಿಯಲ್ಲಿ ನಡೆಯುತ್ತಿರುವ ಟಿವಿ ನೈನ್ ಎಕ್ಸ್ಪೋಗೆ ವಿಸಿಟ್ ಮಾಡಿ ಬೇಕಾದ ವಸ್ತುಗಳನ್ನ ಖರೀದಿಸಿ. ಮಂಗಳ ರಾಜ್ಗೋಪಾಲ್, ಟಿವಿ ನೈನ್, ಬೆಂಗಳೂರು.